ಗೋ ಮಧುಸೂದನ್ ಅವ್ರು ನನ್ನೊಟ್ಟಿಗಿದ್ದಾರೆ. ಎಸ್ ಗೋ ಮಧುಸೂದನ್ ಅವರೇ, ಈ ಕುರಿತಾಗಿ ನೀವ್ ಏನ್ ಹೇಳ್ತೀರಾ?
ಮೇಡಮ್, ಭಾರತದ ರಾಜಕಾರಣಕ್ಕೆ ಎರಡು ತಿರುವನ್ನ ಸನ್ಮಾನ್ಯ ಅಡ್ವಾಣಿಯವರು ಕೊಟ್ಟರು. ಮೊದಲನೇದಾಗಿ, ರಾಮ ಬರೀ ದೇವರು, ಪೂಜೆ, ದೇವಸ್ಥಾನ, ತೀರ್ಥ, ಪ್ರಸಾದ, ಮಂಗಳಾರತಿ ಇಷ್ಟಕ್ಕೆ ಮಾತ್ರ ಸೀಮಿತನಾದಂತ ವ್ಯಕ್ತಿ ಅಲ್ಲ. ರಾಮ ಈ ದೇಶದ ರಾಷ್ಟ್ರ ಪುರುಷ. ಈ ದೇಶಕ್ಕೆ ಎರಡು, ಎಲ್ಲ ದೇಶಕ್ಕೂ ಇರುತ್ತೆ, ಒಂದು ಸಾಂಸ್ಕೃತಿಕ ನಾಗರಿಕತೆ, ಇನ್ನೊಂದು ರಾಜಕೀಯ ನಾಗರಿಕತೆ. ಇದಕ್ಕೆ ರಾಷ್ಟ್ರೀಯವಾದಕ್ಕೆ ಕಲ್ಚರಲ್ ನ್ಯಾಷನಲಿಸಂ ಅಂತ ಅಂತಾರೆ. ಅದರ ಹಿನ್ನೆಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ದೇಶದ ಕಲ್ಪನೆಯನ್ನ ಕೊಟ್ಟಂತವನು ರಾಮಚಂದ್ರನ್. ಶ್ರೀಲಂಕಾಗೆ ಹೋದಾಗ ಅಲ್ಲಿ ರಾವಣನ ಸಾಮ್ರಾಜ್ಯವನ್ನ ಗೆದ್ದ ನಂತರದಲ್ಲಿ ಲಕ್ಷ್ಮಣ ಒಂದ್ ಮಾತು ಹೇಳ್ತಾನೆ, ಚಿನ್ನದಲ್ಲೇ ಇದೆ ಇದು ಲಂಕೆ, ಇನ್ಯಾಕ್ ಮತ್ತೆ ನಾವು ವಾಪಸ್ ಅಯೋಧ್ಯೆಗೆ ಹೋಗ್ಬೇಕು, ಅಲ್ಲಿ ಭರತ ಆಳ್ವಿಕೆ ಮಾಡ್ಲಿ, ನಾವ್ ಇಲ್ಲೇ ಇದ್ಬಿಡೋಣ ಅಂತ ಅನ್ನೋ ಮಾತನ್ನ ಹೇಳ್ತಾನೆ. ಅದಕ್ಕೆ ರಾಮ ಉತ್ತರ ಕೊಡ್ತಾನೆ, ಅಪಿ ಸ್ವರ್ಣಮಯಿ ಲಂಕಾ ನಮೇ ಲಕ್ಷ್ಮಣ ರೋಚತೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ತಾಯಿ ಮತ್ತು ತಾಯಿ ನಾಡು ಇದು ಸ್ವರ್ಗಕ್ಕಿಂತ ಹೆಚ್ಚು, ಇದು ಚಿನ್ನದ್ದೇ ಆಗಿರ್ಬೋದು ಲಂಕಾ, ಅದರ ಲಂಕದ ಬಗ್ಗೆ ನನಗೆ ಒಲಿವಿಲ್ಲ, ಪ್ರೀತಿ ಇಲ್ಲ, ನನ್ನ ಭೂಮಿ ನನ್ನ ತಾಯಿ ನಾಡು ಭಾರತ ಅಂತ ಹೇಳಿ ಬಂದಂತ ವ್ಯಕ್ತಿ. ಆದ್ರಿಂದ ಈ ದೇಶದಲ್ಲಿ ರಾಮನಿಗೆ ಯಾವ ಜಾಗದಲ್ಲಿ ಜನ್ಮಸ್ಥಾನ ಇದೆ ಅಲ್ಲೇ ಒಂದು ಭವ್ಯವಾದಂತ ಮಂದಿರ ಕಟ್ಟಬೇಕು ಅಂತ ಅನ್ನುವಂಥದ್ದು 500 ವರ್ಷಗಳ ಭಾರತದ ಪ್ರತಿಯೊಬ್ಬ ಭಾರತೀಯನ ಹಿಂದುವಿನ ಕನಸಾಗಿತ್ತು, ಸಂಕಲ್ಪ ಆಗಿತ್ತು. ಅದಕ್ಕೋಸ್ಕರ ಹೋರಾಟ ನಡೆದು ಲಕ್ಷಾಂತರ ಜನ ಹಿಂದೂಗಳು ಅದಕ್ಕೆ ಜೀವವನ್ನ ತೆತ್ತಿದ್ದಾರೆ. ಅದನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವರು ಸೋಮನಾಥದಿಂದ ಅಯೋಧ್ಯೆಗೆ ಏನು ರಾಮರಥ ಯಾತ್ರೆಯನ್ನು ಮಾಡಿದ್ರು, ಇದು ಭಾರತದ ರಾಜಕಾರಣಕ್ಕೆ ಒಂದು ಹೊಸ ತಿರುವನ್ನ ನೀಡಿತು. ಅಲ್ಲದೆ ಇವರು ಇನ್ನೊಂದು ಮಾಡದಂತಹದ್ದು ಏನಂತಂದ್ರೆ, ಇವರು ಸೂಡೋ ಸೆಕ್ಯುಲರಿಸಂ ಅಂತನ್ನುವಂತ ಒಂದು ಶಬ್ದವನ್ನ ಇವರು ಕಾಯನ್ ಮಾಡಿ ಇವರೇ ಮೊದಲನೇ ಬಾರಿಗೆ ಅದಕ್ಕೆ ವ್ಯಾಖ್ಯಾನ ಮಾಡಿದ್ರು. ಈ ದೇಶದಲ್ಲಿ ಸುಳ್ಳು ಜಾತ್ಯತೀತತೆ ಅಥವಾ ಪೊಳ್ಳು ಜಾತ್ಯತೀತತೆ ಅಂತ ಹೇಳಿದ್ರೆ ಈ ಎಲ್ಲ ಕಾಂಗ್ರೆಸ್ನವರು, ಕಮ್ಯುನಿಸ್ಟ್ರು, ಸೋಷಿಯಲಿಸ್ಟ್ರು, ಇತರ ಎಲ್ಲ ಪಾರ್ಟಿಗಳವರು ಇವರು ಮುಸ್ಲಿಂ ತುಷ್ಟೀಕರಣಕ್ಕೋಸ್ಕರವಾಗಿ ಅನುಸರಿಸ್ಕೊಂಡ್ ಬಂದಿರುವಂತಹ ಸಂಗತಿ ಇದು. ನಿಜವಾಗಿ ಈ ದೇಶದ ಮಣ್ಣಿನ, ಸಂಸ್ಕೃತಿಯ, ನಾಗರಿಕತೆಯ, ಇತಿಹಾಸದ ಗೌರವವೇ ಈ ದೇಶದ ರಾಷ್ಟ್ರೀಯತೆ ಆಗಬೇಕು ಅಂತ ಹೇಳಿ ಅದನ್ನ ತೋರಿಸಿದ್ರು. ಆದ್ರಿಂದ ಸೂಡೋ ಸೆಕ್ಯುಲರಿಸಂ ಹೋಗಿ ಈಗ ನಿಜವಾದಂತ ಜಾತ್ಯತೀತತೆ, ನಿಜವಾದಂತ ಒಂದು ರಾಷ್ಟ್ರೀಯತೆಯನ್ನ ಭಾರತದ ರಾಜಕಾರಣದಲ್ಲಿ ತಂದಂತ ಬಹಳ ದೊಡ್ಡ ಧೀಮಂತ ವ್ಯಕ್ತಿ ಅಡ್ವಾಣಿಯವರು. ಅವರು ಕರಾಚಿಯಲ್ಲಿ ಹುಟ್ಟಿ ಬೆಳೆದಂತವರು, 96 ವರ್ಷ ವಯಸ್ಸು, ತುಂಬಿದ ವಯಸ್ಸು. ಆದ್ರೆ ಅವರ ಬುದ್ಧಿ ಮಾತ್ರ ನನಗನ್ಸುತ್ತೆ ಈಗಲೂ ಅಷ್ಟೇ ತೀಕ್ಷ್ಣವಾಗಿದೆ. ನನ್ನ ಸುದೈವ ಏನು ಅಂತಂತಂದ್ರೆ ಅವರ ಭಾಷಣವನ್ನ ಅನೇಕ ಬಾರಿ ಕನ್ನಡಕ್ಕೆ ಅನುವಾದ ಮಾಡುವಂತ ಸೌಭಾಗ್ಯ ನನಗೆ ಸಿಕ್ಕಿತ್ತು. ಆದ್ರಿಂದ ಅವರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಪ್ರೀತಿ, ವಿಶ್ವಾಸ, ಆತ್ಮೀಯತೆ, ಅತ್ಯಂತ ಹತ್ತಿರದ ಒಂದು ಸಲಿಗೆಯ ಸಂಬಂಧ ಎಲ್ಲವೂ ಅವರ ಬಗ್ಗೆ ಇದೆ ನನಗೆ. ಆ ಕಾರಣಕ್ಕೋಸ್ಕರ ಇವತ್ತು ಅವರಿಗೆ ಸಿಕ್ಕಿರುವಂತ ಈ ಭಾರತ ರತ್ನ ಪ್ರಶಸ್ತಿ ಏನಿದೆ ಇದು ನಮಗೆ ಸಂತೋಷ ತಂದಿದೆ. ಎಲ್ಲೋ ಒಂದ್ ಕಡೆ ಭಾರತ ರತ್ನ ಪ್ರಶಸ್ತಿಯಿಂದಾಗಿ ಅಡ್ವಾಣಿಯವರಿಗೆ ಕೊಟ್ಟಿರೋ ಕಾರಣಕ್ಕೋಸ್ಕರವಾಗಿ ಈ ಪ್ರಶಸ್ತಿಯ ಗೌರವವೂ ಒಂದು ಸ್ವಲ್ಪ ಹೆಚ್ಚಾಗಿದೆ ಅಂತ ನನ್ಗನ್ಸುತ್ತೆ.
ಅಲ್ಲ, ಒಂದು ರಾಮ ಮಂದಿರ ಉದ್ಘಾಟನೆಗೆ ರಥಯಾತ್ರೆಯನ್ನ ಮಾಡ್ತಾರೆ ಅವರು, ರಾಮ ಮಂದಿರ ಸಂಚಲನವನ್ನ ದೇಶದಲ್ಲೆಲ್ಲ ಮೂಡಿಸ್ತಾರೆ. ನೀವು ಇದ್ರಿಂದ ಯಾವ ರೀತಿ ಪಾಲ್ಗೊಂಡಿದ್ರಿ ಈ ವಿಷಯದಲ್ಲಿ?
ನಾನು ಹೇಳೋದ, ನನಗೆ ಈಗ 67 ವರ್ಷ. ಅಡ್ವಾಣಿಯವ್ರನ್ನ ನಾನು ಬಹುಶಃ ನನಗೆ 8-9ನೇ ಕ್ಲಾಸ್ನಿಂದನೂ ನಾನು RSS ಶಾಖೆಗೆ ಹೋಗ್ತಾ ಇದ್ದವನು. ಕಳೆದ ಒಂದು 50-52 ವರ್ಷಗಳಿಂದ ನಾನು ಅಡ್ವಾಣಿಯವ್ರನ್ನ ನೋಡಿದ್ದೀನಿ, ಅವರ ಭಾಷಣಗಳನ್ನ ಕೇಳಿದ್ದೀನಿ. ಅಷ್ಟು ವರ್ಷಗಳಿಂದನೂ ನಾನು ಅವರಿಂದ ಪ್ರಭಾವಿತನಾದಂಥವನು. ಅವರು 67ನೇ ಇಸ್ವಿ, 66, 67ನೇ ಇಸ್ವಿನಲ್ಲೇನೆ ಅವರು ದಿಲ್ಲಿಯ ಅವತ್ತಿನ ಜನಸಂಘದ ಮೆಟ್ರೋಪಾಲಿಟನ್ ಸಿಟಿ ಜನಸಂಘದ ಅಧ್ಯಕ್ಷರಾಗಿದ್ರು. ಅವ್ರ ಕಾಲದಲ್ಲೇನೆ ದೆಲ್ಲಿಯಲ್ಲಿ ಮೊದಲನೇ ಬಾರಿಗೆ ಡೆಲ್ಲಿ ಮೆಟ್ರೋಪಾಲಿಟನ್ ಸಿಟಿಗೆ ಜನಸಂಘದ ಆಡಳಿತ ಬಂತು. ಅವರು ಅವತ್ತಿನಿಂದನೂ ಅಡ್ವಾಣಿಯವರು ಬಹಳ ದೊಡ್ಡ ಸಂಘಟಕರು. ಅಡ್ವಾಣಿಯವರ ರಾಜಕೀಯ ಗುರುಗಳಾದಂತ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಇರ್ಬೋದು, ನಾನಾಜಿ ದೇಶ್ಮುಖ್ ಇರ್ಬೋದು, ಇಂಥವ್ರು ಎಲ್ಲರೂ. ಮತ್ತೆ ಅವರು ಸ್ವತಃ RSS ನ ಪ್ರಚಾರಕರಾಗಿದ್ದವರು, ಫುಲ್ ಟೈಮ್ ವರ್ಕರ್ ಆಗಿದ್ದಂಥವ್ರು ಅವರು. ನಮ್ಮ ಪರಂ ಪೂಜನೀಯ ಗುರೂಜಿಯವರು ಇರ್ಬೋದು, ಇವರೆಲ್ಲರಿಂದ ಅವರು ಪ್ರಭಾವಿತರಾಗಿ ರಾಷ್ಟ್ರೀಯತೆಯನ್ನ ಈ ದೇಶದಲ್ಲಿ ಮತ್ತೊಮ್ಮೆ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತ ಮಹಾನ್ RSS ನ ಕಟ್ಟ ಕಾರ್ಯಕರ್ತ, ಹಿಂದುತ್ವದ ಕಾರ್ಯಕರ್ತರು, ಮತ್ತೆ ಜನಸಂಘವನ್ನು ಕಟ್ಟಿ ಬೆಳೆಸಿದಂತ ಬಹಳ ದೊಡ್ಡದಾದಂತ ಒಂದು ವ್ಯಕ್ತಿತ್ವ ಅವರು.
ಎಸ್, ಧನ್ಯವಾದಗಳು ಗೋ ಮಧುಸೂದನ್ ಸರ್ ಅವರೇ.